ಮಹರ್ಷಿ ವೇದ ವ್ಯಾಸ ಮಂಥನ ಮತ್ತು ಪ್ರೇರಣಾ ಟ್ರಸ್ಟ್ ಕಲಬುರಗಿ ಸ್ವಾಭಿಮಾನಿ ವಿಠಲ್ ಹೇರೂರವರ ಈ ಒಂದು ಹಳೆಯ ವಿದ್ಯಾರ್ಥಿಗಳ ಸ್ನೇಹ ಸಂಗಮ ಕಾರ್ಯಕ್ರಮ ಇಂದು. ಆದರೂ ಕೂಡ ಸ್ಕೂಲಲ್ಲಿ ಮಾತಾಡ್ಬೋದು ಚೆನ್ನಾಗಿ, ಆದರೆ ಮಕ್ಕಳ ಎದುರಿಗೆ ಮಾತಾಡ್ಬೋದು, ಆದರೆ ಶಿಕ್ಷಕರ ಎದುರೇ, ದೊಡ್ಡವರಾಗಿರ್ತಕ್ಕಂಥವ್ರ ಎದುರೇ ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳ್ತಾ, ಕೋಣನ ಕೊಂಬಿನ ಮೇಲೆ ಕಠೋರವೆಂಬ ಪಟ್ಟಣ, ಪಟ್ಟಣದಲ್ಲಿ ವಿದ್ಯೆ ಇಲ್ಲದ ರಾಜ, ಬುದ್ಧಿ ಇಲ್ಲದ ಮಂತ್ರಿ, ಕಣ್ಣಿಲ್ಲದ ಕಾವಲುಗಾರ, ಕಾಲಿಲ್ಲದ ತಳವಾರ, ತಳವಿಲ್ಲದ ಕೊಡವನ್ನು ಹೊತ್ತುಕೊಂಡು ನೀರಿಲ್ಲದ ಬಾವಿಗೆ ನೀರು ತರಲು ಹೋದಾಗ ಬಾವಿಯ ದಂಡೆಯ ಮೇಲೆ ಬೇರಿಲ್ಲದ ಬೇವಿನ ಮರದಲ್ಲಿ ರೆಕ್ಕೆ ಇಲ್ಲದ ಅಕ್ಕಿ ಕುಳಿತೈತೆ. ಅದನ್ನು ಕಣ್ಣಿಲ್ಲದವ ನೋಡಿ ಕಿವಿ ಇಲ್ಲದವನಿಗೆ ಹೇಳಿದಾಗ, ಕಿವಿ ಇಲ್ಲದವನು ಕೈ ಇಲ್ಲದವನಿಗೆ ಹೇಳಿದಾಗ, ಕೈ ಇಲ್ಲದವನು ತುದಿ ಇಲ್ಲದ ಬಾಣವನ್ನು ತೆಗೆದುಕೊಂಡು ಆ ಅಕ್ಕಿಗೆ ಹೊಡೆದಾಗ ಬಿತ್ತೋ ಬೀಳಲಿಲ್ಲವೆಂದಾತ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರನ್ನು ಮನದಲ್ಲಿ ನೆನೆಯುತ್ತಾ, ಇಂದು ನಾನು ಮೊದಲು ಶಿಸ್ತನ್ನು ಕಲ್ತಿರ್ತಕ್ಕಂಥದ್ದು ಹಾಸ್ಟೆಲ್ ಅಂತಂದ್ರೆ ಇದೆ. ಫಸ್ಟಿಗೆ ಮೊಟ್ಟ ಮೊದಲ ಬಾರಿಗೆ ನಾನು ಹಾಸ್ಟೆಲ್ನಲ್ಲಿ ಹೋಗಿರ್ತಕ್ಕಂಥ ಸಮಯದಲ್ಲಿ ನಾ ಏನು ಇವ್ರೇನು ಮಾಡ್ತಾರೆ ಬಿಡು ಹಾಸ್ಟೆಲ್ದಾಗ ಅಂತೇಳಿ ಸುಮ್ಮ ಹೋಗಿ ಮಕ್ಕಂದು ಬಿಡು ಪೂರ್ತಿ ಹೊತ್ಕೊಂಡ್. ಹಳೆ ವಿದ್ಯಾರ್ಥಿಗಳು ಹೇಳಿದ್ರು, ರವೀಂದ್ರ ಸರ್ ಬರ್ತಾರ, ನೆಲ ತಿಕ್ಕಿ ನೋಡ್ತಾರ, ಬುಡಕ್ಕೆ ಎಷ್ಟದ ಡಸ್ಟ್ ಅನ್ಕಂಡೆ ನಾ ಮನುಷ್ಯನ, ಇದೇನಪ್ಪ ಎಂತಲ್ಲಿ ಬಂದು ಸಿಗಬಿದ್ದೇನ. ಮೊದಲು ಗೌರ್ಮೆಂಟ್ ಹಾಸ್ಟೆಲ್ ಇದ್ದಾಗ ಹೆಂಗಿತ್ತು ಪರಿಸ್ಥಿತಿ ಅಂದ್ರೆ, ನಾವು ಯಾವಾಗ ಬೇಕಾದಾಗ ಹೋಗೋದು, ಯಾವಾಗ ಬೇಕಾದಾಗ ಬರೋದು, ಯಾರು ಹೇಳೋರಿದ್ದಿಲ್ಲ ಕೇಳೋರಿದ್ದಿಲ್ಲ ನಮಗೆ. ಅದೇನಂತಾರಲ್ಲ, ಕರ್ದು ಕಟ್ಟಿ ಹಾಕರಿಲ್ಲ, ತೂರಿಸಿ ಮೇವ್ ಹಾಕರಿಲ್ಲ. ಇಲ್ಲಿ ಹಾಸ್ಟೆಲ್ಗೆ ಬಂದಾಗ ಗೊತ್ತಾಯ್ತು ನಮಗೆ, ಈ ಎಂತಲ್ಲಿ ಬಂದು ಸಿಗಬಿದ್ದೇವಲ್ಲ, ನಾವು ಹೆಂಗ್ ಮಾಡ್ಬೇಕು ಹೆಂಗಾದ್ರ ಅಂತೇಳಿ. ಅಂತ ಕಷ್ಟದ ಸಮಯದಲ್ಲಿ ಕೂಡ ನಾವು ಇಲ್ಲಿ ಕಲ್ತೇವೆ. ಫಸ್ಟ್ ಶಿಸ್ತನ್ನು ಕಲ್ತ ಏನಾರು ನಮ್ಮ ಮನೆಗೆ ಹೆಣ್ಮಕ್ಳಿಗೆ ಹೇಳ್ತಿರ್ತೀನಿ, ನಮ್ಮ ಹಾಸ್ಟೆಲ್ದಾಗ ಆಗ್ಬೇಕಿತ್ತು, ನನ್ನ ಸೀದಾನೆ ಮಾಡ್ತೀರಿ ಸರ್ ಅಂತ. ಯಾಕಂದ್ರೆ ಮನೆ ಕಸ ಬಿತ್ತು ಧೂಳು ಜಾಸ್ತಿ ಇತ್ತು ಅಂದ್ರೆ ಫಸ್ಟ್ ನೆನಪು ಬರ್ತಾರೆ ಶ್ಯಾಮ್ ಕುಮಾರ್ ಸರ್. ಅಂತ ಸಮಯದಲ್ಲಿ ಕೂಡ ಸುಮಾರು 3-4 ತಿಂಗಳಿದ್ದೆ ನಾ. ಇದಾದ ನಂತರ ನಂದು ಏನಾಯ್ತು ಅಂತಂದ್ರೆ ಗೌರ್ಮೆಂಟ್ ಹಾಸ್ಟೆಲ್ ಆಯ್ತು. ಆದ ನಂತರ ನಾನು ಏನು ಮಾಡಿದೆ, ಇಲ್ಲಿ ಸುಮ್ಮನೆ ಊಟದ ಒಂದು ಭಾಳ ಸಮಸ್ಯೆ ಆಗಿತ್ತು ನಮ್ಗೆ. ನಮ್ಮ ಮೊದಲು ಏನು ಮಾಡ್ಬೇಕಂತಂದ್ರೆ ಈ ಹಾಸ್ಟೆಲ್ನಾಗ ಫಸ್ಟ್ ನಮಗೊಂದು ಊಟದ ವ್ಯವಸ್ಥೆ ಒಂದು ಅನುಕೂಲ ಮಾಡಿ ಕೊಟ್ರೆ ಭಾಳ ಅನುಕೂಲ ಆಗ್ತದೆ. ನಮ್ಮ ಕೈಲಾದಷ್ಟು ನಾನು ಕೂಡ ಸಹಾಯ ಏನಪ್ಪ ಅಂತಂದ್ರೆ ಸಹಾಯ ಮಾಡ್ತೀನಿ. ಯಾಕಂದ್ರೆ ಹಾಸ್ಟೆಲ್ದಾಗಿದ್ದ ನಾವು ಓದ್ಬೇಕಂತ ನಮಗೆ ಮೊದಲು ಪಟ್ಟಿ ಊಟ ಬೇಕು. ಕಷ್ಟಪಟ್ಟು ಓದೋದೇನು ಎಲ್ಲರೂ ಓದ್ಬೋದು, ನಮ್ಗೆ ಹೊಟ್ಟೆಗೆ ಊಟ ಇಲ್ಲ ಅಂತ ನಾವು ಏನು ಓದ್ಲಕ್ಕಾಗ್ತದ? ಆಗ್ತದ? ಆಗಲ್ಲ. ಸುಮ್ಮನೆ ಪುಸ್ತಕ ಹಿಡ್ಕೊಂಡು ಕೂಡ್ಬೇಕಾಗ್ತದ, ಆಟೆ ಕೆಲಸ. ನೋಡ್ತಾರೆ ಅಂತೇಳಿ ಗೇಸಿಂದ ಅವ್ರು ನೋಡಕ್ ಬಂದ್ರೆ, ಏ ಸರ್ ಹೊಂಟ್ರ ಅಂದ್ರೆ ಸುಮ್ಮ ಪುಸ್ತಕ ಹಿಡ್ಕೊಂಡು ಕುಂದ್ರು. ಹೊಟ್ಟೆ ಎಲ್ಲ ಕಾವ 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 ಕಡಿತಿರ್ತದ ಒಳಗೆ. ಮ್ಯಾಗ ನೋಡ್ರಿ, ಏ ಸುಮ್ಮ ಹಾಸ್ಟೆಲ್ದಾಗ ಇರೋದು ಅಷ್ಟೇ. ನನ್ಗೆ ಅಷ್ಟೇ ಗೊತ್ತೈತಿ, ಹಿಂಗಾದ್ರೆ ನಾವು ಓದಕ್ ಆಗಂಗಿಲ್ಲ, ನನಗೆ ನಾನು ಸಾಯ್ತೀನಿ, ನನಗೆ ಅಡಿಗೆ ಮಾಡ್ಕೊಳಕ್ ಆಗಲ್ಲ ಅಂತೇಳಿ ಏನು ಮಾಡಿದೆ, ಗೌರ್ಮೆಂಟ್ ಹಾಸ್ಟೆಲ್ ಆಯ್ತು. ಗೌರ್ಮೆಂಟ್ ಆದ ತಕ್ಷಣ ಆಯ್ತು, ಹೇಳೋದು ಬೇಡ ಕೇಳೋದು ಬೇಡ ಅಷ್ಟೇ.
ಇದಾದ ನಂತರ ಆಮೇಲೆ ಹಾಸ್ಟೆಲ್ದಾಗ ಹೋಗಿ ಆಮೇಲೆ ಗೊತ್ತಾಯ್ತು ನನಗೆ, ಹಿಂಗಾದ್ರೆ ನನಗೊಂದು ಸ್ವಲ್ಪ ಚಟ, ಸುಮಾರು ಚಟ ಏನಂತಂದ್ರೆ ಮೆಸೇಜ್ ಕಳ್ಸೋದು ಕಾಲೇಜ್ ಹುಡುಗಿಯರಿಗೆ ಇರ್ತಾರೆ ನಮ್ಮ ಕ್ಲಾಸ್ಮೇಟ್ ಜೊತೆಗೆ, ಆಯ ಗುಡ್ ಮಾರ್ನಿಂಗ, ಗುಡ್ ನೈಟ, ಊಟ ಆಯ್ತಾ, ತಿಂಡಿ ಆಯ್ತಾ ಕಳ್ಸೋದು. ಹಿಂಗಾದ್ರೆ ನಾನು ಸಾಯ್ತೀನಿ, ಸಾಯತಕ್ಕ ಜೀವನ ಪೂರ್ತಿ ಇದೇ ಮಾಡ್ಬೇಕಾದ್ರೆ ಚಾಟಿಂಗ್ ಮಾಡೋದು, ಮೀಟಿಂಗ್ ಮಾಡೋದೇ, ದಂಡಿಗೆ ಹತ್ತಂಗಿಲ್ಲ ಯಾಕಡೆ ಅಂತ ತಿಳ್ಕೊಂಡು ಏನು ಮಾಡಿದೆ, ಬೇಡ ಮುಗಿಲಕ್ಕೆ ಬಂದಿರತಕ್ಕಂಥ ಸಮಯದಲ್ಲಿ ಎಲ್ಲಿಗೆ ಹತ್ತಕ್ಕ ಅವನು ಹೋದಮ್ಮ ಅಂತೇಳಿ ಹಗಲ ರಾತ್ರಿ ಕುಲ್ತು ಕಲ್ತು ರಾತ್ರಿ ಬೆಳಗನ ಓದ್ಬಿಟ್ಟೆ ಒಂದು 2 ತಿಂಗಳು. ಆಯ್ತು, ಹಂಗೆ ಸೆಲೆಕ್ಷನ್ ಆಗಿಬಿಡ್ತು ನಾನು GPSTR. ಆದ ನಂತರ ಈ ಕಡೆ ಮುಗಿದ ತಕ್ಷಣ GPSTR ಆಯ್ತು ನಂದು. ಆದ ನಂತರ ನಾನು ಸುಮ್ಮನೆ ಮನ್ಯಾಗಾರ ಕುಂತು ಏನು ಮಾಡೋದು ಅಂತೇಳಿ ಸುಮ್ಮನೆ ನಮ್ಮ ಊರಾಗ ಹೋಗಿ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ಕೊತ ಇದಾಯ್ತು. ಆದ ನಂತರ ಹೋಗ್ಬಿಟ್ಟೆ. ಇಷ್ಟೇ ನಾನು ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.